ಜೈನ ಧರ್ಮೀಯರಿಗೆ ಮಹಾವೀರ ಜಯಂತಿ ಬಹಳ ವಿಶೇಷವಾದ ಹಬ್ಬ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನದಂದು ಮಹಾವೀರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಮಹಾವೀರ ಸ್ವಾಮಿಯು ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಚೈತ್ರ ಮಾಸದ ಹದಿಮೂರನೇ ದಿನ ಬಿಹಾರದ ಕುಂದ ಗ್ರಾಮದಲ್ಲಿ ರಾಜ ಮನೆತನದಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತದೆ. ಅವರ ಬಾಲ್ಯದ ಹೆಸರು ವರ್ಧಮಾನ್. ಅವರು ಮೂವತ್ತನೇ ವಯಸ್ಸಿನಲ್ಲಿ ಸಿಂಹಾಸನವನ್ನು ತ್ಯಜಿಸಿ ಆಧ್ಯಾತ್ಮಿಕತೆಯ ಮಾರ್ಗವನ್ನು ಆರಿಸಿಕೊಂಡರು. ಇನ್ನು ಮಹಾವೀರ ಜಯಂತಿಯನ್ನ ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಇರುವ ಜೈನ ಸಮುದಾಯದವರು ಆಚರಿಸುತ್ತಾರೆ. ಹಾಗೆಯೇ ಹೊಸದುರ್ಗ ಪಟ್ಟಣದ ಮಹಾವೀರ ರಸ್ತೆಯಲ್ಲಿರುವ ಭಗವಾನ್ ಒಂದು ಸಾವಿರದ ಎಂಟು ಶ್ರೀ ವೈಭವ ಪಾರ್ಶ್ವನಾಥ ಸ್ವಾಮಿ ತ್ರಿಕೂಟ ಚೂಡಾಮಣಿ ದರ್ಪಣ ಜೈನ ಮಂದಿರದಲ್ಲಿ ಗುರುವಾರ ಹೊಸದುರ್ಗ ಜೈನ ಸಮಾಜ, ಶ್ರೀ ರತ್ನತ್ರಯ ಮಹಿಳಾ ಸಮಾಜ, ಮಹಾವೀರ ಯುವಕ ಸಂಘ, ಮಹಾವೀರ ಮನಿ ಪ್ಲಾಂಟ್ ವತಿಯಿಂದ ಶ್ರೀ ಮಹಾವೀರ ಸ್ವಾಮಿಯ ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಜನ್ಮ ಕಲ್ಯಾಣ ಮಹೋತ್ಸವವು ವೈಭವಯುತವಾಗಿ ಜರುಗಿತು. ಈ ದಿನದ ವಿಶೇಷವಾಗಿ ಮಹಾವೀರ ಸ್ವಾಮಿಗೆ ವಿಶೇಷ ಅಭಿಷೇಕ, ಪೂಜೆ, ಬಾಲಲೀಲೆ ಉತ್ಸವ, ತೊಟ್ಟಿಲ ಪೂಜೆ, ಮಹಾಮಂಗಳಾರತಿ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಜೈನ ಮಂದಿರದ ಪಂಡಿತರಾದ ಅರಿಹಂತ್ ಪಂಡಿತ್ರವರ ಸಮಕ್ಷಮದಲ್ಲಿ ನಡೆದವು.
ಸಮೃದ್ಧಿರಸ್ತು, ಆರೋಗ್ಯಮಸ್ತು, ಮೇಮದಾರ್ಥ ಪ್ರಾಪ್ತಿರಸ್ತು, ಭದ್ರಂ ತವಾಸ್ತು, ಜನಪುಂಗವ ಭಕ್ತಿರಸ್ತು, ಸದ್ಧರ್ಮ ಶ್ರೀ ಫಲಾಯುರಾರೋಗ್ಯ ಶ್ರೀ ವೃದ್ಧಿರಸ್ತು.
ಎಲ್ಲದಕ್ಕೂ ಒಂದು ಹೇಳ್ತೀನಿ ಅದು.
ಓಂ ದಿನೇಶ ಓಂ ದಿನೇಶ ಓಂ ದಿನೇಶ ವಂದನಂ. ಓಂಕಾರನಾದ ಮೊಳಗಿದ ಶ್ರೀ ದಿನೇಶ ವಂದನ. ಓಂ ಕುಲಪುರದ ವರವು ನೀವು ಪದುಮಾಂಬೆ, ಶ್ರೀ ಪದುಮಾಂಬೆ. ಅಮ್ಮ ಪಾಲಿಸು ಜಗದಂಬ ಪಾಲಿಸು, ನಂಬಿ ಬಂದ ಭಕ್ತರನ್ನು ಹರಸಿ ರಕ್ಷಿಸು.
ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಶಾಸಕ ಬಿಜಿ ಗೋವಿಂದಪ್ಪನವರು, ವರೂರು ಗುರದರ ನಂದಿ ಮುನಿ ಮಹಾರಾಜರು ಜೈನ ಸಮುದಾಯಕ್ಕೆ ನಿಗಮ ಮಂಡಳಿ ಸ್ಥಾಪನೆ ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಜೈನ ಸಮುದಾಯ ನಿಗಮ ಮಂಡಳಿ ಸ್ಥಾಪಿಸುವ ಕುರಿತು ಜಿಲ್ಲೆಯ ಶಾಸಕರೊಂದಿಗೆ ಸಮಾಜದ ಮುಖಂಡರನ್ನ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಅತಿ ಶೀಘ್ರದಲ್ಲಿ ಕರೆದೊಯ್ಯಲಾಗುವುದು. ನಿಗಮ ಮಂಡಳಿ ಸ್ಥಾಪನೆಗೆ ನನ್ನ ಬೆಂಬಲವೂ ಇದೆ. ಮುಂದಿನ ದಿನಗಳಲ್ಲಿ HOSADURGA ಪಟ್ಟಣವನ್ನ ಮಾದರಿಯಾಗಿ ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು.
ಇವತ್ತು ಎಲ್ಲ ಸಮುದಾಯಗಳಿಗೂ ಕೂಡ ನಿಗಮ ಮಂಡಳಿಯನ್ನು ಮಾಡಿದ್ದಾರೆ. ನಮ್ಮ ಜೈನ ಸಮುದಾಯಕ್ಕೂ ಕೂಡ ಒಂದು ನಿಗಮ ಮಂಡಳಿ ಮಾಡಬೇಕು ಅಂತೇಳಿ ನಮ್ಮ ಹುಬ್ಬಳ್ಳಿಯಿಂದ ಮುಂದಕ್ಕೆ ಯಾವ್ದು ಮಠ ಇರೋದು, ಅವರು ವರೂರು ಸ್ವಾಮಿಗಳು ಒತ್ತಾಯ ಪಡಿಸಿದ್ದಾರೆ. ಪತ್ರಿಕೆಯಲ್ಲಿ ನಾನು ಓದಿದೆ, ಅದನ್ನು ಸುಧಾಕರ್ಗೂ ಮಾತಾಡಿದೆ, ಏನಪ್ಪ ವರೂರು ಮಠದ ಸ್ವಾಮಿಗಳು ಕೇಳಿದ್ರೆ ಸ್ವಲ್ಪ ಪ್ರಶ್ನೆ ಮಾಡಪ್ಪ ಅಂತೇಳಿ. ಆಯ್ತು ಹೋಗೋಣ ಅಂತ ಹೇಳಿದ್ರೆ ಅವ್ರಿಗೂ ತಿಳಿಸ್ತೇನೆ. ನೀವು ಬಂದ್ರೆ ಅವರು ನಾವು ಜೊತೆಯಲ್ಲಿ ಬಂದು ಒಂದು ಈ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಅಂತೇಳಿ ಕೇಳ್ತಕ್ಕಂಥ ಮಾತನ್ನು ಕೂಡ ನಾನು ಇವತ್ತು ಸಮುದಾಯಕ್ಕೆ ಮಾತು ಕೊಡ್ತೀನಿ. ಜೊತೆಗೆ HOSADURGA ನಗರದ ಅಭಿವೃದ್ಧಿಗೆ ಈಗಾಗಲೇ ಕುಡಿಯ ನೀರಿನ ಬಗ್ಗೆ ಹೇಳಿದ್ರು. ಕುಡಿಯ ನೀರಿಗಿಂತ ಶಾಶ್ವತವಾದ ಪರಿಹಾರ, ಯಾವತ್ತು ಕುಡಿಯ ನೀರು ಬರನೇ ಬರಬಾರ್ದು ಅಂತ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಂಡಿದ್ವಿ. ಸುಮಾರು ಎಂಟುನೂರು ಕೋಟಿ ಹಣವನ್ನು ವ್ಯಯ ಮಾಡ್ತಾ ಇದ್ವಿ. ಮುನ್ನೂರ ನಾನೂರ ಮೂವತ್ತು ಹಳ್ಳಿ ಮತ್ತು ಟೌನ್ ಸೇರಿ ಎಂಟುನೂರು ಕೋಟಿ ಹಣ ವಿನಿಯೋಗ ಮಾಡಿ ಭದ್ರಾ ಡ್ಯಾಮ್ನಿಂದಲೇ ಶುದ್ಧ ಕುಡಿಯುವ ನೀರು ಇಲ್ಲಿ ತರ್ತಕ್ಕಂಥ ಕೆಲಸ ಮಾಡಿದ್ವಿ. ನಗರದ ಎಲ್ಲ ರಸ್ತೆಗಳಿಗೂ ಕೂಡ Holalkere road, Ajjapura road, Hiriyur road, ಈ ಕಡೆ ಕುಡಿಯಾರ ರೋಡು ಎಲ್ಲವಕ್ಕೂ ಕೂಡ ಒಳ್ಳೆಯ ವಿದ್ಯುತ್ ದೀಪ ಅಲಂಕಾರ ಮಾಡಿ ಟೌನು ಬಹಳ ಸುಂದರವಾಗಿ ಕಾಣಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ದೀವಿ. ನನ್ನ ಅವಧಿ ಮುಗಿಯೋದ್ರೊಳಗೆ ಮಾಡ್ತೀವಿ.
ಈ ವರ್ಷದ ಕೊನೆ ಒಳಗೆ ಅಜ್ಜಪುರ ರಸ್ತೆ ಮತ್ತು ಹೊಳಲ್ಕೆರೆ ರಸ್ತೆಗಳಿಗೆ ಒಳ್ಳೆ ದೀಪಾಲಂಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಡ್ತೀವಿ. ಈಗ ಈ ಈ ಕೆಲಸ ಕೂಡ ಪ್ರಾರಂಭ ಮಾಡ್ತೀವಿ. ಈಗ ಹಿರಿಯೂರು ಹಿರಿಯೂರು ರೋಡ್, ಹೊಳಕೆ ಉಳಿಯ ರೋಡ್ಗೂ ಕೂಡ ಈ ಸರಿ ಹಾಕಿಸ್ತೀವಿ, ದೀಪ ಅಲ್ಲಿಗೂ ಕೂಡ ಹಾಕಿಸ್ತೀವಿ. ಒಟ್ಟಾರೆ ನಗರದ ಒಳಗಡೆ ಒಳ್ಳೆ ಬೆಳಕಿನ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಗರದ ಒಳಗಡೆ ಇನ್ನು ಬಹಳಷ್ಟು ಕಡೆ ಕಾಂಕ್ರೀಟ್ ರಸ್ತೆಗಳು ಆಗಬೇಕು, ಡಾಂಬರೀಕರಣ ರಸ್ತೆಗಳು ಆಗಬೇಕು. ಸುಮಾರು ಈಗ ಒಂದು ಇಪ್ಪತ್ತು ಕೋಟಿ ಹಣ ಮಂಜೂರು ಮಾಡಿಸ್ಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟು ಹಣ ಬಿಡುಗಡೆ ಆಗ್ತಕ್ಕಂಥ ಹಂತವನ್ನು ತಲುಪಿದೆ. ಹಣ ಬಂದ ತಕ್ಷಣ ಎಲ್ಲ ರಸ್ತೆಗಳಿಗೂ ಕೂಡ ಸಿಮೆಂಟ್ ರೋಡು ಮತ್ತು ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿಸ್ಲಿಕ್ಕೆ ಸರ್ವ ಪ್ರಯತ್ನಗಳನ್ನು ಮಾಡಿಸಿ ಏನಾದರೂ ಮಾಡಿ ಅವಧಿ ಮುಗಿಯೋದ್ರೊಳಗಾಗಿ ನಗರದ ಎಲ್ಲ ರಸ್ತೆಗಳಿಗೂ ಕೂಡ ಕಾಂಕ್ರೀಟ್ ಮತ್ತು ಸಿಮೆಂಟ್ ರಸ್ತೆಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಅದನ್ನು ಪೂರೈಸಲಿಕ್ಕೆ ನಮ್ಮ ಆಶೀರ್ವಾದ ಮಾಡಿದ್ದೀರ.
ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆಗೋ ಶಿವಣ್ಣ, ಕೆಪಿಸಿಸಿ ಸದಸ್ಯರಾದ ಅಲ್ತಾಫ್ ಪಾಷಾ, ಕೆಡಿಪಿ ಸದಸ್ಯರಾದ ದೀಪಿಕಾ ಸತೀಶ್, ಜೈನ ಸಮುದಾಯದ ಅಧ್ಯಕ್ಷರಾದಂತಹ ಎಚ್ ಡಿ ಆದಿರಾಜಯ್ಯ, ಉಪಾಧ್ಯಕ್ಷರುಗಳಾದ ಎಚ್ ಬಿ ಬ್ರಹ್ಮಪಾಲ್ ಮತ್ತು ಇಟಿ ಬಾಹುಬಲಿ, ಕಾರ್ಯದರ್ಶಿ ಇಂದ್ರಕುಮಾರ್, ಜೈನ ಸಮಾಜದ ಮುಖಂಡರುಗಳಾದ E V Ajjappa, H B Dhanpal, Sumathi Kumar, Sheetal Kumar, B G Sudarshan, H P Suresh Jain, Anush Jain ಸೇರಿದಂತೆ ಜೈನ ಸಮಾಜದ ಹಲವು ಮುಖಂಡರುಗಳು, ಶ್ರಾವಕ ಶ್ರಾವಕಿಯರು ಹಾಗೂ ತಾಲೂಕಿನ ಸಮಸ್ತ ಜೈನ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಇವತ್ತು ನಾವ್ ಯಾರಾದ್ರೂ ಕೂಡ ಒಂದು ಅಧಿಕಾರ ಬೇಕು ಅಂದ್ರೆ ಅರ್ಜಿ ಹಾಕಾದ್ರೂ ತಗೋಬೇಕು ಅನ್ನೋವಂತ ಒಂದು ಕಾಲ ಇದೆ. ಅಂತ ರಾಜತತ್ವವನ್ನ ಬಿಟ್ಟು ಜನರ ಅಂಕು ಡೊಕ್ಕನ್ನ ತಿದ್ದಲು ಬಂದಿರೋದು ಅಂದ್ರೆ ಮಹಾನ್ ಈ ಸಮಾಜಕ್ಕೆ ಒಂದು ದೊಡ್ಡ ಹೆಮ್ಮೆ ಮತ್ತು ಮನುಕುಲಕ್ಕೂ ಕೂಡ ಒಂದು ದೊಡ್ಡ ಹೆಮ್ಮೆ. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ನಾವೆಲ್ಲರೂ ಕೂಡ ಸುಖವನ್ನೇ ಬಯಸ್ತೀವಿ, ಕಷ್ಟವನ್ನ ಯಾರು ಕೂಡ ಇಟ್ಕೊಳ್ಳೋದಿಲ್ಲ. ಅದೇ ರೀತಿ ಈ ನಾಡಿನ ಜನಕ್ಕೆ ಜನ ಕಲ್ಯಾಣಕ್ಕಾಗಿ ಅವರು ಬಹಳಷ್ಟು ಸಂದೇಶವನ್ನ ಕೊಟ್ಟರು. ಸುಳ್ಳು ಹೇಳ್ಬಾರ್ದು, ಕಳ್ಳತನ ಮಾಡಬಾರ್ದು, ಮೋಸ ಮಾಡಬಾರ್ದು, ಜನ ಸಾಮಾನ್ಯರಾಗಿ ಬದುಕಬೇಕು, ಜನರನ್ನ ಬದುಕಲು ಬಿಡಬೇಕು, ಜನ ನೆಮ್ಮದಿಯಾಗಿ ಬದುಕಬೇಕು ಅನ್ನೋ ಒಂದು ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ಮಹಾವೀರರು ಇವತ್ತು ಮಹಾವೀರರ ಜಯಂತಿಯನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ.
ಈ ಸಮಾಜ ಭಾರಿ ಚಿಕ್ಕ ಸಮಾಜ, ಚೊಕ್ಕ ಸಮಾಜ ಅಂತ ಹೇಳಿದ್ರು. ಕಿರೀಟ ಬಂಗಾರದಾದ್ರೂ ಕಿರೀಟ ಬಂಗಾರದಾದ್ರೂ ವಜ್ರ ಸಣ್ಣದಿರತ್ತೆ, ಅದು ಎಲ್ಲರ ಮೇಲೆ ಮಿಣುಗತ್ತೆ, ಸೆಳೆಯತ್ತೆ ಅಂತ. ಅದೇ ರೀತಿ ಆ ವಜ್ರದ ತರ ಈ ಜೈನ ಸಮಾಜ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಸಮಾಜ ಯಾವ ರೀತಿ ಅಂದ್ರೆ ಜೇನು ಜೇನು ಸಮಾಜ ನೋಡಿ ಎಷ್ಟು ರಾಮದೇವ ಜೇನಿಗೂ ಜೇನು ಸಮಾಜಕ್ಕೂ ಎಷ್ಟು ಕಲೆಕ್ಷನ್ ಐತೆ. ಜೇನು ಜೇನಿದ್ದಂಗೆ ಸಮಾಜ, ಜೇನು ಗೂಡು ಕಟ್ಟತ್ತಲ್ಲ. ಸಮಾಜದಲ್ಲಿ ಯಾವ ರೀತಿ ಅಂದ್ರೆ ಕಟ್ನಿಟ್ಟಾಗಿ ಈ ಸಮಾಜ ಆ, ಪೂಜೆ ಪುನಸ್ಕಾರವನ್ನು ಮಾಡ್ತಾರೆ. ಸೂರ್ಯ ಅಸ್ತಮೋನೆ ಕೆ ಬಾದ್ ಖಾನಾ ಖಾನಾ ಮನಾ ಹೈ ಅಂತ. ಸೂರ್ಯ ಅಸ್ತಮೋನೆ ಕೆ ಬಾದ್ ಖಾನಾ ಖಾನಾ ಮನಾ ಹೈ ಅಂದ್ರೆ ಅದು ಯಾಕೋಸ್ಕರ ಸೂರ್ಯ ಅಸ್ತಮೋನೆ ಕೆ ಬಾದ್ ಖಾನಾ ಖಾನಾ ಮನಾ ಅಂತ ಹೇಳ್ತಾರ ಅವ್ರು ಗುರುಗಳು ಅಂದ್ರೆ, ಆ ಊಟ ಮಾಡೋ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಕತ್ಲಲ್ಲಿ ಆ ಇದು ಆ, ಇದು ದೀಪದ ಇದ್ರ ಹುಳ ಬಂದ್ ಬಿದ್ಬಿಟ್ಟು ಆ ಜೀವ ಜೀವ ಹಾನಿ ಮಾಡೋದಂತದ್ದು ಸಮಾಜ ಯಾವ್ದಾರ ಇದ್ರೆ ಅದು ಜೈನ್ ಸಮಾಜ. ಹಾಗಾಗಿ ಅದು ಸೈಂಟಿಫಿಕವಾಗಿ ಮತ್ತು ಆರೋಗ್ಯವಾಗಿ ಇರುತ್ತೆ.
ಇಲ್ಲಿ ಜಾತಿ ಧರ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ಪ್ರಪಂಚಕ್ಕೆ ಅಹಿಂಸೆ, ತ್ಯಾಗ ಮತ್ತೆ ಶಾಂತಿ, ಸಹಬಾಳ್ವೆ, ಹೇಗೆ ನಾವು ಜೀವನವನ್ನು ಮಾಡಬೇಕು. ಅವರು ಮಹಾರಾಜರ ವಂಶಸ್ಥರಾದರೂ ಸಹ ಅವನ್ನೆಲ್ಲ ಸರ್ವತ್ರ ಸಂಘ ಪರಿತ್ಯಾಗ ಮಾಡಿ ಇವತ್ತು ನಮಗೆ ನಿಮಗೆ ಇಡೀ ಜಗತ್ತಿನ ಒಂದು ಮನುಕುಲಕ್ಕೆ ಅವರು ಮಾರ್ಗದರ್ಶನ ಆಗಿರೋದನ್ನ ನಾವು ಕಾಣ್ತಾ ಹೋಗ್ಬೋದು. ಒಂದು ಸಣ್ಣ ಪ್ರಾಣಿಗೂ ಸಹ ಹಿಂಸೆಯನ್ನು ಕೊಡದಂತ ಮನೋಭಾವ ಅಂದ್ರೆ ನಮ್ಮ ಎಲ್ಲ ಜೈನ ಸಮುದಾಯದವರು ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಅಹಿಂಸಾ ಮಾರ್ಗವನ್ನ ಇಡೀ ಪ್ರಪಂಚದಲ್ಲಿ ಒಂದು ಆ, ಆ, ಅನುಸರಿಸ್ತಿರೋ ಧರ್ಮ ಅಂದ್ರೆ, ಶ್ರೇಷ್ಠ ಧರ್ಮ ಅಂದ್ರೆ ನಮ್ಮ ಜೈನ ಧರ್ಮ ಬಂಧುಗಳೇ.
ಸಮಾಜದಲ್ಲಿ ನಾನು ಏನು ಕೊಟ್ಟಿಲ್ಲ ಕೊಡುಗೆ, ನಾನು ಏನಾರು ಕೊಡಬೇಕು, ಏನು ಬೇಕು ಕೇಳು ಅಂದರು. ನಾನು ಪಕ್ಕದಲ್ಲಿ ಹೆಂಗೂ ಸೈಟ್ ತಗೊಂಡಿದ್ವಲ್ಲ, ಮುನಿ ನಿವಾಸಗಳು ಬೇಕಣ್ಣ, ನಮ್ಮ ಸ್ವಾಮಿಗಳು ನಡಿಬೇಕಾದ್ರೆ ಭಾಳ ಇದಾಗುತ್ತೆ ಅಂತಂದೇಳಿ ಹೆಗ್ಗೇರಿಗೆ ಹೆಂಗೂ ಜಾಗ ಇತ್ತು, ಅಲ್ಲೊಂದು ಮುನಿ ನಿವಾಸ, ಜಾನಕಲ್ ದೇವಸ್ಥಾನದಲ್ಲಿ ಅಲ್ಲೊಂದು ಮುನಿ ನಿವಾಸ, ದುಗ್ಗವರ, ಮನ್ಸಿನಲ್ಲಿ ಇಷ್ಟಕ್ಕೆಲ್ಲ ಅದು ನಾವು ಅವ್ರ ಹತ್ರ ಐವತ್ತು ಲಕ್ಷ ವಸ್ತ್ರಕ್ಕೆ, ಹತ್ತು ಲಕ್ಷ ಹೆಗ್ಗೇರಿಗೆ, ಹತ್ತು ಲಕ್ಷ ಇಪ್ ಇಪ್ಪತ್ತು ಲಕ್ಷ ಹೆಗ್ಗೇರಿಗೆ, ಇಪ್ಪತ್ತು ಲಕ್ಷ ಜಾನಕಲ್ಲು, ಹತ್ತು ಲಕ್ಷ ದುಗ್ಗವರಕ್ಕೆ ಹಾಕ್ಸ್ಕೊಂಬಂದ್ವಿ. ಈಗ ಮೂರು ಫೈಲು ನಾವು ಸಬ್ಮಿಟ್ ಮಾಡಿದ್ದೀವಿ. ಅದು ನಮಗೆ ಅವರು ಅನುಕೂಲ ಆಗಂಗೆ ಎಲ್ಲ ಮಾಡಿಸ್ಕೊಟ್ರೆ ಅವರು ನಮ್ಮ ನಮ್ಮ ಸಮಾಜದಲ್ಲಿ ಕೊನೆಯವರೆಗೂ ಋಣ ಮುಟ್ಸಲ್ಲ. ಯಾಕೆಂದರೆ ನಮ್ಮ ಇತಿಹಾಸದಲ್ಲೇ ಇಷ್ಟು ಇಷ್ಟು ಅನುದಾನ ನಾವು ಜೈನ ಸಮಾಜದಲ್ಲಿ ತಗೊಂಡೇ ಇಲ್ಲ, ತಗೊಳೋದೆಲ್ಲ ಗೊತ್ತೇ ಇಲ್ಲ, ತಗೊಳೋದೇ ಗೊತ್ತಿರಲಿಲ್ಲ. ಈಗ ಅವರೇ ಕರೆದು ನಮಗೆ ಇಷ್ಟು ಅನುದಾನ ಮಾಡಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಅವ್ರಿಗೆ ನಾನು ಚಿರಋಣಿ. ಇನ್ನೊಂದು ನಮ್ಮದು ಬೇಡಿಕೆ ಅಂದರೆ, ನಮ್ಮ ಜಾನಕಲ್ಲು HOSADURGA ಹೆಗ್ಗೇರಿಗೆ ಕುಡಿಯೋ ನೀರಿಂದು ಎಲ್ಲೇ ದೂರದಾಗ ಅದು ಆಫೀಸಿಂದಲೇ ಬರುತ್ತೆ, ಅದು ನಾವು ನಾಲ್ಕು ಸಲ ಅರ್ಜಿ ಕೊಟ್ಟರು ಬಂದಿಲ್ಲ ಅಂತ ಹೇಳ್ತಾರೆ. ಅದನ್ನು ಮಾಡಿಸ್ಕೊಡ್ಬೇಕು ಅಂತ ನಾನು ಬೇಡಿಕೆ ಇಟ್ಟು ನಾನಿಷ್ಟು ಹೇಳಿ ಅವ್ರ ಬಗ್ಗೆ ಭಾಳ ಗೌರವಿಸ್ತಿದ್ದೀನಿ.
ಭಾಳ ದಿನದಿಂದ ಬೇಡಿಕೆ ಈ ದಿನ ನಮ್ಮ ಜೈನ ಸಮಾಜಕ್ಕೆ ಈ ಬೇಡಿಕೆ ಈಗ ಈಡೇರಿದೆ. ಅಣ್ಣವರು ನಾವು ಏನು ಕೆಲಸ ಹೇಳಿದ್ರು ಯಾವ ಕೆಲಸನೂ ತಪ್ಪಲಿಂದ ಮಾಡಿಕೊಟ್ಟಿದ್ದಾರೆ. ನಾ ಆವಾಗ ಈ ಗಂಗಾ ಕಲ್ಯಾಣ ಯೋಜನೆ ಅಂತ ಇದೆ, ಆ ಯೋಜನೆ ನಮ್ಮ ಜೈನ್ ಇವತ್ತರೆಗೂ ಯಾರೂ ತೊಗೊಂಡಿಲ್ಲ. ಆ ಗಂಗಾ ಕಲ್ಯಾಣ ಯೋಜನೆಯನ್ನು ನಮ್ಮ ಹೆಗ್ಗೆರೆ ಪಾಯಣ್ಣವರಿಗೆ ಅಣ್ಣರ ಸಮ್ಮುಖದಲ್ಲೇ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಹೆಗ್ಗೆರೆ ದೇವಸ್ಥಾನಕ್ಕೆ ಎರಡು ಮನೆಗಳನ್ನು ಹಾಕ್ಸ್ಕೊಟ್ಟಿದ್ದಾರೆ, ಅದು ಕೆಲಸ ಮಾಡಿಕೊಟ್ಟಿದ್ದಾರೆ. ಮತ್ತು ಸಿ ಎಂ ಪರಿಹಾರ ಸಿ ಎಂ ಪರಿಹಾರ ನಿಧಿಗೆ ನಮ್ಮ ಜೈನರಿಗೆ ಸಾಕಷ್ಟು ಪರಿಹಾರ ನಿಧಿಯ ಅಮೌಂಟನ್ನು ಸಹ ತಂದು ಕೊಟ್ಟಿದ್ದಾರೆ. ಮತ್ತು ಕನಕ ಬ್ಯಾಂಕ್ ಯಾವ ಸ್ಥಾಪನೆ ಆಯಿತು ಅಲ್ಲಿಂದ ಇಲ್ಲಿ ತನಕ ಜೈನರು ಒಬ್ಬರು ನಿರ್ದೇಶನ ಕಂಟಿನ್ಯೂ ಮಾಡಿದ್ದಾರೆ. ಇಲ್ಲಿ ಅಪ್ ಅಪ್ ಡೌನ್ ಇಲ್ಲಿ ತನಕನೂ ಜೈನರು ಒಬ್ಬರು ನಿರ್ದೇಶಕರಾಗಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಯಾ ಎಲ್ಲ ಒಬ್ಬ ಜೈನ ಶ್ರಾವಕರನ್ನ ತೊಡಗಿಸ್ಕೊಂಡು ನಮ್ಮ ಜೈನನ ಸದಾ ಏನು ನಮಗೆ ಮಾರ್ಗದರ್ಶಕರ ವಿಜಯಣ್ಣರು ಅಂತ ಹೇಳಿದಾರಲ್ಲ, ವಿಜಯಣ್ಣರ ರೂಪವಾಗಿ ಎಲ್ಲ ಥರ ನಮ್ಮ ಜೈನರನ್ನ ನಮ್ಮೊಬ್ಬರನ್ನ ಕ್ಷೇತ್ರದಲ್ಲಿ ಮುಂದುವರ್ಕೊತಾ ಇದ್ದಾರೆ.
ಇಲ್ಲಿ ಮುಖೇಶ್ ಅಂತಂದೇಳಿ ನಮ್ಮ ಉತ್ತರ ಭಾರತದವ್ರು ಬಂದಿದ್ರು ಹೆಗ್ಗೆರೆ ಕೆಲಸಕ್ಕೆ. ಅವ್ರು ಹೇಳಿದ್ರು, ನಾನು ಇಂಥ ವ್ಯಕ್ತಿ ನೋಡಿಲ್ಲ, ಎಮ್ ಎಲ್ ಎನೇ ನೋಡಿಲ್ಲ ಅಂತಾರೆ ಅವರು. ಎದುರಿಗೆ ಕುಂದಿಸ್ಕೊಂಡು ತಕ್ಷಣ ಅವ್ರಿಗೆ ಫೋನ್ ಮಾಡ್ತಾರೆ, ಆ ಫೋನಿಂದ ಮತ್ತೆ ಇತ್ತು ಅಂತಾರೆ, ಅಲ್ಲೇ ಪರಿಹಾರ ಮಾಡಿ ಕಳಿಸ್ತಾರೆ. ಅಂತಹ ಸುಮ್ಮನೆ ಮುಖಸ್ಥಿತಿಗೆ ನಾವು ಖಂಡಿತ ಹೇಳ್ತಾ ಇಲ್ಲ, ಅವರಂಥವರು ಸಿಕ್ಕಬೇಕಾದ್ರೆ ನಮ್ಮ ಜನ್ಮದ ಪುಣ್ಯ. ಅದನ್ನ ಎಷ್ಟೋ ಸರಿ ನಾನು ಅವ್ರ ಎದುರಿಗೂ ಹೇಳಿದ್ದೀನಿ. ಇಂತಹ ವ್ಯಕ್ತಿತ್ವವುಳ್ಳವರು ಜೊತೆಗೆ ಮನೆಗೆ ಹೋದಾಗ ಅವರ ಆದರಾತಿಥ್ಯ, ಅವರ ಮನೆಯವ್ರನ್ನ ನಾನು ಇವತ್ತು ನೆನೆಸ್ಬೇಕು. ಅದೆಷ್ಟು ಜನ ಅಷ್ಟು ಅದು ಎಷ್ಟು ದಿವಸ ನಾವು ಅವ್ರ ಮನೆಯೊಳಗೆ ಊಟ ಮಾಡಿದ್ದೀವಿ, ತಿಂಡಿ ಮಾಡಿದ್ದೀವಿ, ಇದೆಲ್ಲ ಒಂದು ಸ್ವಲ್ಪ ನೆನೆಸಿದ್ರೆ ನಮಗೂ ಒಂದು ನಮ್ಮ ಆತ್ಮಕ್ಕೆ ಸಂತೋಷ. ಬೇರೆಯವ್ರು ಏನಾರ ತಿಳ್ಕೊಂಡ್ರು ಅಷ್ಟು ಸರಳ ವ್ಯಕ್ತಿತ್ವ.
ಮುಖ್ಯಮಂತ್ರಿಯವರಿಗೆ ಮನವೊಲಿಸಿ ನಮಗೆ ಒಂದು ಜೈನ ನಿಗಮ ಮಂಡಳಿಯನ್ನು ಮಾಡಿಕೊಡುವುದಕ್ಕೆ ಅವರು ನಮಗೆ ಒಂದು ಸಹಕಾರ ನೀಡಬೇಕು, ಎಲ್ಲ ರೀತಿಯಾದಂಥ ಬೆಂಬಲ ಕೊಡಬೇಕು. ಯಾಕೆಂದರೆ ಅವರಿಗೆ ಕಿವಿಯಲ್ಲೂ ಸಹ ಹೇಳುವಷ್ಟು ಅವರಿಗೆ ಒಂದು ಬಾಂಧವ್ಯ, ಒಂದು ಪ್ರೀತಿ, ಅವ್ರ ಜೊತೆಗೆ ಅಷ್ಟು ಇದಿದೆ ವಿಶ್ವಾಸ. ಹಾಗಾಗಿ ನಿಮ್ಮಂಥವ್ರು ಹೇಳುವುದು ನೂರು ಜನ ಹೇಳುವಷ್ಟು ಬಲ ಇರುತ್ತೆ. ನಿಮ್ಮ ಮಾತು ಆನೆ ಬಲ ತರುತ್ತೆ ಅಂತ ನಂದಾದರೂ ಭಾವನೆ. ದಯಮಾಡಿ ತಾವು ಅದನ್ನು ಹೇಳಬೇಕು ಅಂತ ಹೇಳ್ತಾ.